ಸರ್, ಇದು ನಾಡಪ್ರಭು ಕೆಂಪೇಗೌಡರನ್ನ ಯುವ ಪೀಳಿಗೆಗೆ ಪರಿಚಯಿಸಬೇಕು ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನಾಡಪ್ರಭು ಕೆಂಪೇಗೌಡರು 500 ವರ್ಷಗಳ ಹಿಂದೆಯೇ, ನಾಡಪ್ರಭು ಕೆಂಪೇಗೌಡರು 500 ವರ್ಷಗಳ ಹಿಂದೆಯೇ ಅವರ ಆಡಳಿತವನ್ನು ಯಾವ ರೀತಿ ಮಾಡಿದರು, ಅವರ ಆಡಳಿತ ಎಷ್ಟು ವೈಭವಪೂರಿತವಾಗಿತ್ತು, ಎಷ್ಟು ಕೋಟೆ ಕಟ್ಟಡಗಳನ್ನು ಕಟ್ಟಿದ್ರು, ಎಷ್ಟು ಕೆರೆಗಳನ್ನು ಕಟ್ಟಿದ್ರು, ಇದೆಲ್ಲ ಇತಿಹಾಸ ಇದೆ. ಆ ಇತಿಹಾಸವನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸಬೇಕು ಮತ್ತು ಕೆಂಪೇಗೌಡರನ್ನ ಕೆಂಪೇಗೌಡರು ನಿರ್ಮಾಣ ಮಾಡಿದಂತಹ ಕೋಟೆ ಕೊತ್ತಲೆಗಳನ್ನು ಹಿಂಗೆ ಪ್ರವಾಸಿಗರ ಮೂಲಕ ಜನಮಾನಸದಲ್ಲಿ ಅದನ್ನು ಉಳಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ನಾಡಪ್ರಭು ಕೆಂಪೇಗೌಡರ ವೈಭವ ಯಾತ್ರೆಯನ್ನು ನಮ್ಮ ವಿಶ್ವ ಒಕ್ಕಲಿಗರ ಮಹಾವೇದಿಕೆ ವತಿಯಿಂದ ನಮ್ಮ YD Ravishankar ಅವರ ಅಧ್ಯಕ್ಷತೆಯಲ್ಲಿ ಪ್ರಾರಂಭ ಮಾಡಿದ್ದೀವಿ. ಈ ಒಂದು ವೈಭವ ಯಾತ್ರೆಯನ್ನು ನಮ್ಮ ಸಮುದಾಯದ ಪರಮ ಪೂಜ್ಯರು ನಾಡಪ್ರಭು ಕೆಂಪೇಗೌಡರ ಅಭಿಮಾನಿಗಳೆಲ್ಲರೂ ಸೇರಿ ಇವತ್ತು ವೈಭವ ಯಾತ್ರೆಗೆ ಚಾಲನೆ ಕೊಟ್ಟಿದ್ದಾರೆ. ಈ ವೈಭವ ಯಾತ್ರೆ ಮುಂದಿನ ದಿನಗಳಲ್ಲಿ ಸಂಘ ಸಂಸ್ಥೆಗಳು ಮತ್ತು ಶಾಲಾ ಮಕ್ಕಳು, ಕಾಲೇಜು ಮಕ್ಕಳುಗಳಿಗೆ ಮತ್ತು ಹೊರಗಡೆಯಿಂದ ಬರ್ತಕ್ಕಂತಹ ಎಲ್ಲರಿಗೂ ಅದು ಆ ನಾಡಪ್ರಭು ಕೆಂಪೇಗೌಡರ ವೈಭವ ಯಾತ್ರೆ ಮೂಲಕ ನಾಡಪ್ರಭು ಕೆಂಪೇಗೌಡರ ಆಡಳಿತವನ್ನು ಪರಿಚಯಿಸಬೇಕು ಮತ್ತು ಅವರ ಒಂದು ಇದನ್ನು ನಾವು ಜೀವಂತವಾಗಿ ಉಳಿಸ್ಬೇಕು ಅನ್ನೋದಕ್ಕೋಸ್ಕರ ಈ ಒಂದು ವೈಭವ ಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೀವಿ. ಈ ವೈಭವ ಯಾತ್ರೆ ಇಂದಿನಿಂದ ಚಾಲನೆ ಆಗಿದೆ. ಮುಂದಿನ ದಿನಗಳಲ್ಲಿ ಇದನ್ನು ನಮ್ಮ ಏನು ಸಮುದಾಯದ ಎಲ್ಲರೂ ಹಿರಿಯರೆಲ್ಲ ಸೇರಿ ಇದನ್ನು ಒಂದು ಶಾಶ್ವತವಾಗಿ ಉಳಿಸುವಂಥ ಕೆಲಸವನ್ನು ಮಾಡಬೇಕು ಅಂತ.